ಫ್ರೆಂಡ್ಸ್ ನೋಡ್ರಿ, ಮೋನಿಶನ್ ಬರ್ತಡೇಕ ಅವನ ಈ ವರ್ಷ ಅವ್ನ ಫ್ರೆಂಡ್ಸ್ ಕರ್ಕೊಂಡು ಡೆಕೋರೇಷನ್ ಮಾಡಕತ್ತಾರ. ಮೋನಿಶಾ, ನಿಮ್ಗೆ ಏನೇನು ಬೇಕು, ಏನೇನು ಬರ್ತೈತೆ ಅದು ಮಾಡ್ರಪ್ಪಿ, ಉಳ್ಕಿದ್ ನಾವು ಮಾಡ್ತೀವಿ. ನೋಡ್ರಿ, ಏ ನೋಡ್ರಿ ಇಲ್ಲಿ ಮೋನಿಶ್ ಇಷ್ಟು ಮಾಡ್ಯಾರ.
ಅದು ಬಂದೈತಿ ಏನು?
ಹೋಲಾಗ್ಯಾವನೇ ಎಲ್ಲ.
ಮತ್ತೆ ಇನ್ನೊಂದು ತೂತಾಗಿ.
ಇಷ್ಟು ಬಲೂನು ಉಬ್ಯಾರ ನೋಡ್ರಿ ಇವರಿಬ್ರು ಸೇರಿ. ಆಯಾನ, ಇನ್ನೊಬ್ಬನ ಹೆಸರೇನು?
ಇಮ್ತಿಯಾಜ್.
ಹಾಂ, ಇಮ್ತಾಜ್, ಇಮ್ತಾಜ್, ಆಯಾನ. ಮೋನಿಶಾ ಕುಂತಾನ ಇಲ್ಲಿ. ಮೋನಿಶಾ ಬರ್ತ್ಡೇ ಬಾಯ್ ಕುಂತಾನ. Balloon yellow colour, black colour.
ಅವ್ನಿಗೆ ಇದು ಕೊಡ, ಅವ್ನಿಗೆ ಗೋಲ್ಡನ್ ಇಲ್ಲ.
ಒಂದ ಸಣ್ಣದಾಗೈತಲ್ಲ ಇಲ್ಲಿ, ಹೋಲ್ ಬಿದ್ದಿತ್ತನದು.
ಹಾಂ, ಇಮ್ತಿಯಾಜ್
ಹ್ಞೂ, ಬಲ್ ತಡಿ.
ಇನ್ನೊಂದು ಸ್ವಲ್ಪ.
ಹಿಂಗ್ ಮಾಡು, ಇದನ್ನ ಈ ಕಡೆ ತೆಗಿಸಿ, ಇದ್ರ ಮೇಲೆ ನಿಂತ್ರೆ ನಿಲ್ತೈತಿ.
ಎದರ್ದು?
ಇದ್ರ ಮೇಲೆ ನಿಂತ್ರೆ ನಿಲ್ತೈತಿ ಇಲ್ಲ?
ಹಾಂ, ನೀವು
ಮತ್ತೆ ಇದನ್ನ ಸರಿಸ್ಬಿಡು ಆ ಕಡೆ.
ಸ್ಯಾಟರ್ಡೆ ಆದ.
ತಡಿ ಚಿನ್ನು, ಅದು ಇದು ಆಗುತ್ತಪ್ಪಿ.
ಈ ಕಡೆ ಇಷ್ಟು ಮಾಡ್ಬೇಕು.
ಹಂಗಿಲ್ಲ, ಈ ಹಂಗೆ ಮುಟ್ಟಬೇಡ. ಏ ಒಂದೇ ಸೈಡ್ ನಾನು
ಹಂಗೆ ಮಾಡ್ಬೇಡ ಬಿಡಪ್ಪಿ. ಇಲ್ಲ, ನೀ ಅವ್ರ ಪಪ್ಪನ ಕರಿತೇನೆ ತಡಿ. ಇಲ್ಲ ಅಂದ್ರೆ ತಡಿ, ನಿಂಗೆ ನಿಲ್ಕ್ಲಿಲ್ಲ ಅಂದ್ರೆ ಬಾರ ಇಲ್ಲಿ ಸ್ವಲ್ಪ ಮ್ಯಾಲ ಅವ್ರಿಗೆ ನಿಲ್ಕಲ್ ಪಾಪ. ಮ್ಯಾಲ ಹಾಕಕತ್ತಾನ ಅವ್ನು, ಅವ್ನ ಹೈಟ್.
ನಾನು ಹಾಕ್ತೀನಿ.
ಏ ಬ್ಯಾಡ ತಡಿಪಿ, ತಡಿ ಬ್ಯಾಡ.
ಹಿಂಗೆ ಇದು ಹಿಂಗೆ ಹಿಂಗೆ.
ಹಾ, ಹತ್ತಲ್ಲ, ಅದ್ರ ಮೇಲೆ ಹತ್ತ. ಹಾ, ನೋಡ.
ಹ್ಞೂ.
ನೋಡ.
ಹೈಟ್ ಅದಾನ ಅವನು.
ಇದು ತರಿಸ್ಕೊಡ್ರಿ.
ಈಗ ಏನು ತೆಗಿಬೇಕು?
ಹೋಗೈತೆ ಅದು.
ಹೋತನದು. ಅದಕ್ಕೊಂದು ಇದನ್ನು ಸುತ್ತಬೇಕು, ಪೆನ್ಸಿಲರ ಏನಾರ.
ತಲೆ ಬಂದಿಲ್ಲ. ಹೋಯ್ತು.
ತೊಗೊಂಡು ಅದು ಇದು ಆಗಲ್ಲ.
ಯಾಕೆ?
ಅಲ್ಲೇ ತಗೋ, ಏನು ಆಗಲ್ಲ.
ಕಳಿಸಿದ್ರೆ ಭಾಳ ಕೊಡ್ತಾರೆ.
ಹಂಗ ಉಲ್ಟಾ ಮಾಡಿ.
ಮನ್ಸಿ ಇಲ್ಲೂ ಹಚ್ಚ ಬೇಡ.
ಮನುಷ್ಯ ಬ್ಲ್ಯಾಕ್.
ಹಾಂ, ಅಲ್ಲಿ.
ಅಲ್ಲಿ ಹಚ್ಬೇಕು ಮತ್ತೆ.
ಬ್ಲ್ಯಾಕ್ ಇಮ್ತಿಯಾಜ್.
ಜರ.
ಓಯ್ ಓಯ್ ಅಂಟೋಲ್.
ಬರುವ ಅಂಟೋಲ್ದಪ್ಪಿ ಅದು ಇನ್ನೊಂದು ಸಾರಿ ಹಚ್ಚ.
ಬ್ಯಾರೆ ಕೊಡು. ये कर दूंगा.
ಅದೇ ನೀ ಹಿಡಿ.
ಇಲ್ಲ ಹಚ್ಚ.
ಎಲ್ಲ ಕಡೆ ಇರ್ತೈತಲ್ಲೇ.
ಓ, ಇರ್ಲಿ ಬಿಡು.
ಹಾ, ಇರ್ಲಿ ಇರ್ಲಿ ಇರ್ಲಿ. ತಗೋ, ಇನ್ನೊಂದು ತಗೋ ಇದು.
ಗೋಲ್ಡನ್ ಕೊಡು.
ಮೂನು ಕೊಡು.
इम्तियाज में मुझे टेप टेप दो, मैच लगा ले, तू उल्टा पलटा लगा दे रहा हूँ. ಸೆಕೆಂಡ್ ಸಲ ಫ್ರೆಂಡ್ಸ್ ಇದ್ರಿ, ಮೋನಿಶ್ ಮಾತಾಡ್ತಿದ್ದೆ ಇಲ್ರಿ ಯಾರು.
ಮಾತಾಡ್.
ಉಗುರ ನಡು ನಡು
ಫೈನಲ್ ಆಗಿ ಹಿಂಗೆ ಮಾಡಿದ್ರು ನೋಡ್ರಿ. ಮೇನ್ ಉಸ್ತುವಾರಿ ಆಯಾನ ಈ ಸಾರಿ ಮೂರು ಮಂದಿ ಸೇರಿ ಮಾಡ್ಯಾರ.
ಇಲ್ಲಾಂದ್ರ ನಡು ನಡು ಜಾಗ ಉಳಿತೈತಿ. ಇಲ್ಲಾಂದ್ರೆ ಎಲ್ಲ ಕಡೆ ಜಾಗ ಉಳಿತೈತಿ.
ಆಯ್ತಾಪಿ, ಒಂದು ಸ್ವಲ್ಪ ರೆಸ್ಟ್ ತೊಗೊಳ್ರಿ ನೀವು. ನಿಮ್ಮ ಫ್ರೆಂಡ್ಸ್ ಬರೋ ಮಟ್ಟ ಒಂದು ಸ್ವಲ್ಪ ರೆಸ್ಟ್ ಮಾಡ್ರಿ.
ಸೈಕಲ್ ಮೇಲೆ ಹೆಂಗ್ ತಂದಿ ಅದನ್ನ?
ಮೊಬೈಲ್ನಾಗ ಬ್ಯುಸಿ ಆಗ್ಯಾರ. ಪಾಪ ಮಳ್ಯಾಗ ಹೋಗ್ತಂದವ್. ಯಾರು ನಿಮ್ಮ ಫ್ರೆಂಡ್ಸ್ ತಂದ್ರು ನೋಡ್ರಿ. ಡೆಕೋರೇಷನ್ ತೊಗೊಂಡು ಬಂದು ಇವ್ರು.
ತಡಿ ತಡಿ ತಡಿ, ಅದೆಲ್ಲ ತೋರ್ಸಿ ಅಂತೆ ವಿಡಿಯೋ ಒಳಗೆ.
ತಡೀಪಿ. ನೋಡ್ರಿ, ಮಕ್ಕಳು ಪಿಜ್ಜಾ ತಂದಾರ, ಗಿಫ್ಟ್ ತಂದಾರ, ಪಿಜ್ಜಾ ತಂದಾರ. ಇಲ್ಲದಾರ ನೋಡ್ರಿ ಫ್ರೆಂಡ್ಸ್ ಬಂದರು. ಬರ್ರಪ್ಪ.
ಅದು ಜೋರ್ ಬಂತ.
ಮೋನನ್ ಫ್ರೆಂಡ್ಸ್ ನೋಡ್ರಿ ಇವರೆಲ್ಲ.
ಸುಫಿಯಾನ
ಏ ತೋರ್ಸ್.
ಒಂದ ತರ್ಬೇಕಿತ್ತಲ್ಲಿ.
ಕಟ್ ಕಟ್ ಮಾಡಿ ಅಲ್ಲ.
ಮನುಷ್ಯರೆಲ್ಲ.
ಪಾರ್ಟಿ ಮಾಡಕತ್ತಾರ, ಬರ್ತ್ಡೇ ಪಾರ್ಟಿ ಮೋನೀಶರ್.
ಏ, ಇವೆಲ್ಲ ಹಾಕ್ರಿ. ಹಾಕ್ರಿ.
ಹಾ.
ಅವನೊಬ್ಬನ್ ಬರ್ಲಿ ತಡಿ ಪಾಪ.
ಏನು?
ಬೆಟ್ಟ ಮಾಡಕತ್ತಾರ ಅವರು.
ಏ, ಅವ್ನು ಬಿಟ್ಟ ಮಾಡ್ಬೇಡ ತಡ್ರಿ, ಬರ್ಲಿ ಅವನು ಒಬ್ಬನ. ಬರ್ಪ, ಈ ಕಡೆ ಕುಂದರು, ಮೋನನ್ ಪಕ್ಕ ಕುಂದರು.
ಹಾ ಹಾ ಹಾ. ನೀನು ಸ್ವಲ್ಪ ಸರಿ. ಹಾ, ಈ ಕಡೆ ಬಾಪಿ ನೀನು.
ಆ ಕಡೆ ಬರ್ಲ.
ಬುಟ್ಟಿ ಪಾಪ.
ಈಗ ಪಾರ್ಟಿ ಸ್ಟಾರ್ಟ್ ಆಗೈತಿ ಇವ್ರದ್ದು, ಮೋನಂದು ಬರ್ತ್ಡೇ ಪಾರ್ಟಿ.
ಇಷ್ಟ ಹಾಕ್ಲಿ, ಇಷ್ಟ ಹಾಕ್ಲಿ, ಅದು ಸಾಕು. ಸಾಸ್.
ಹಾಂ.
ಸಾಸ್ ಸೈಡಿಗೆ ಹಾಕ್ರಿ.
ಸಾಸ್ ಹಾಕ್ಲಿ, ಸೈಡಿಗೆ ಹಾಕ್ಲಿ. ಇಲ್ಲ ಹಾಕ್ಲಿ. ಎಲ್ಲ ಇದೆಲ್ಲ ಸಾಸ್.
ಸಾಸ್ ಬೇಡ.
ಎಲ್ಲ ಹಾಕೇ ಬಿಟ್ಟ.
ಸಾಸ್
ಹ್ಞೂ, ಸ್ಟಾರ್ಟ್ ಮಾಡಿರಿ. ಸ್ವಲ್ಪ ಮಾಡ್ತೀನಿ ಆಮೇಲೆ.
ಹ್ಯಾಪಿ ಬರ್ತ್ಡೇ ಮನೀಶ್ ಕರ್ ಚೆಸ್ ಕರ್ ಖಾओ ಎಲ್ಲರೂ ಸರಿ ಅದಾಗ ಕೊಡ್ರಿ.
ಹ್ಞೂ.
Happy birthday Manish.
ತಡಿಪಿ.
ಹಂಗೆ ಹಂಗೆ ಕುಂತ ತೆಗಿಬೇಕ.
ತಡಿ ತಡಿ. ಹ್ಞೂ.
ಹ್ಞೂ,
ಹ್ಞೂ.
Hi guys.
ನಿನ್ನ ಹೆಸರೇನಪ್ಪ?
ಅಭಿಷೇಕ್.
ಹಾಂ, ಹೇಳೋ ಧ್ರುವ.
Dhruv, Sufiyan, Ayan,
Sharath, Imtiaz,
Ali.
ಇಷ್ಟು ಜನ ಫ್ರೆಂಡ್ಸ್ ಬಂದಾರ ನೋಡ್ರಿ ಈಗ. ಹಾಯ್ ಮಾಡ್ರಿ ಎಲ್ಲಾರು.
Hi. ಹೊಡಿ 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 ಹೊಡಿ. ಆಯ್ತು ಆಯ್ತು.
ಸಮಾಜ ಹಂಗಿಲ್ಲ.
ಇಬ್ರು ಜನ ಎಂಟ್ರಿ ಅಷ್ಟಲ್ಲ. ಇವ್ರು ಹೊಡಿರಿ ಹೊಡಿ. ಇಲ್ಲಿ ಹೊಡಿ, ಇಲ್ಲಿ ಹೊಡಿ, ಇಲ್ಲಿ ಹೊಡಿ, ಇಲ್ಲಿ ಹೊಡಿ. ಲೇಜರ್ ಹೊಡ್ಯಾಕ. ಅಯ್ಯೋ.
ಪೌಡ್ರ್ ಹಚ್ಕೊಂಡು ಮೋನು ಹಚ್ಕೊಂಡೆ ಬಿಡು, ಹಂಗೆ ಮಾಡ್ಕೋಬೇಡ. ಹ್ಞೂ.
ಹ್ಞೂ, ಸರಿ.
ಇನ್ನೊಂದು ಸ್ವಲ್ಪ ಪೌಡ್ರ್ ಹಚ್ಕೋಬೇಕಿತ್ತಪ್ಪ. ಹ್ಞೂ, ತಡಿ.
Manish 10 years, 25, 10 years, 15.
ನಂದು 12 ಇಯರ್ಸ್, 14.
Imtiaz in 2015.
ಹ್ಞೂ.
12.
ಹ್ಞೂ, ತೆಗಿಬೇಕ.
ತೆಗಿಬೇಡ. ಅದು ಅಕ್ಕಿನ ಚುಚ್ಬೇಕು.
ಏಯ್, ಹಚ್ಬೇಕು ಅಷ್ಟೇ ಒಂದು.
ಅಪ್ಪಿ, ಪೌಡ್ರ್ ಇನ್ನೊಂದು ಸ್ವಲ್ಪ ಹಚ್ಕೋ ರಜಾ, ಚಂದಾಗಿಲ್ಲ. ಏಯ್, ನಿಧಾನ ನಿಧಾನ. ನೀ ತಲೆಯೇ ಬಚ್ಕೊಂಡು ಇಲ್ಲ, ಪೌಡ್ರ್ ಹಚ್ಕೋ ಒಂದು ಸ್ವಲ್ಪ. ಹಚ್ಚಿ ತೊಗೊಂಬರ್ಲ್ಯಾ? ಬೇಡ, ಅವ್ನಿಗೆ ಒಟ್ಟ ಇಂಟ್ರೆಸ್ಟ್ ಇಲ್ಲ. ನೀವು ಪಕ್ಕ.
ಹ್ಮ್, ಹೇಳ್ರಿ ಹೇಳ್ರಿ ನೀವು.
ತಡಿಯೋ, ಲೈಟ್ ಹಚ್ಚಾರಲ್ಲ.
ಅವು ಕಾಣಿಸ್ತಾವ.
Share this video.
ಏ ಸರಿ ಸರಿ.
ಏ, ಹಿಂಗ್ ಹಿಡ್ಕೊ.
ಏ.
ಕರೆಕ್ಟ್ ಅಂಗಡಿ.
ಹಾ.
Happy birthday Monish.
Photo ತೆಗಿ.
ತಗೋಪಿ.
ಅಪ್ಪಿ, ನೀ thank you ಅನ್ಬೇಕು.
आंटी आ रहे हैं.
ನೆಕ್ಸ್ಟ್. ಹಾ.
ಈ ಕಡೆ ಮಾಡ್ರಿ. ಅಲ್ಲಿ ಇಲ್ಲಿ ನೋಡ್ರಿ.
ನಿಮಗೆ ಗಿಫ್ಟ್ ಕೊಟ್ಟಿ.
ಹ್ಮ್.
Happy birthday, Monish. Happy birthday to you. Happy birthday, happy birthday, happy birthday, Monish. Happy birthday, Monish. Happy birthday to you. Happy birthday, happy birthday, happy birthday, Monish. ತಗೋಪಿ.
ಅಪ್ಪಿ, ನೀ thank you ಅನ್ಬೇಕು.
ನೆಕ್ಸ್ಟ್. ಹಾ.
ಈ ಕಡೆ ಮಾಡ್ರಿ. ಅಲ್ಲಿ ಇಲ್ಲಿ ನೋಡ್ರಿ.
ನಿನ್ನ ಗಿಫ್ಟ್ ಕೊಟ್ಟಿ.
ವಿಡಿಯೋ ಮಾಡಪ್ಪ.
ಸೈ, ಈ ಕಡೆ ಹೊಳ್ರಿ. ಮೋನು, ಈ ಕಡೆ ಹೊಳ್ರಿ. ಈ ಕಡೆ ಸರ್, ಈ ಕಡೆ ಹೊಳ್ರಿ ಅಪ್ಪಿ. ದೀಪಕ್ಕ ಲೇಟ ಬರ್ತಾನಪ್ಪಿ ಅವ್ನು.
ಬರ್ರಿ ಆಟ ಆಡೋಣ.
ಹಾಂ, ತಿಂದ. ಫ್ರೆಂಡ್ಸ್ ನೋಡ್ರಿ, ಈಗ ಊಟಕ್ಕೆ ಹಾಕೊಡಕತ್ತೀವಿ. ಎಷ್ಟು ಬೇಗ ಮಾಡಿದ್ರು ಮತ್ತು ಲೇಟ್ ಆಯ್ತು.
ಈಗ ಹಾಕಿದ್ವು ಆ ಕಡೆ ತಗೋ.
ಮೋನಿಶಿದು. ಹ್ಞೂ.
ಕೊಟ್ಬಿಡು, ಕೊಟ್ಬಿಡು.
ಅಲ್ಲ, ಇನ್ನೊಂದು ಐತಲ್ಲ ಅದಕ್ಕೆ.
आज हम आए थे पार्क वो है ताहिर, वो है।
ಹಾಂ, ಹಾಕ್ಲ್ಯಾ? ಹಾಂ. ದೀಪು, ಜೀರಾ ರೈಸ್ ತೊಂಬ.
ಅಪ್ಪಿ, ಗ್ರೇವಿ ಬೇಕಾ ನಿಮಗ? ಯಾರಿಗೆ ಬೇಕು ಗ್ರೇವಿ ನೋಡ್ರಿ, ಯಾರಿಗೆ ಗ್ರೇವಿ ಬೇಕು?
तुमको ना कुत्ता बना के मारूंगा कस्टम में, पता है?
ಆತು, ಎಲ್ಲಾರು ಹೊಂಟ್ರು ಮನೀಗ.
ಐದಾತ, ಒಬ್ಬನ್ ಕರ್ಕೊಂಡ್ ಬರಾಕ್ ಬರ್ತಾರ ಆ ಮಂದಿ.
ತಡಿ, ತೆಗಿಲೇನ ಬಾಗ್ಲ? ತೆಗಿ ತೆಗಿತೇನೆ ತಡಿಪಿ. ಸರಿ, ಶಕ್ತಿ ಐತಿಲ್ಲ. ಹಾ, ಊಟ ಮಾಡಿಲ್ಲ ಅವರು ಚಂದಾಗಿ. ಹಾ, ಹೋಗ್ಬರ್ರಿ. ಹಾ, ಎಲ್ಲಾರು ಹೋಗ್ಬರ್ರಿ. ಜ್ಯೂಸ್ ಎಲ್ಲಾರು ತಗೊಂಡ್ರಿ. ಬಾಯ್ ಬಾಯ್.
ಎಲ್ಲಾರು ಫೋನ್ ಹಚ್ಬೇಕು ಮನಿ ಮುಟ್ಟಿದ ಮೇಲೆ.
ಮುಟ್ಟಿಂದ ಹಾ ಹಾ ಮಾಡೇನಪ್ಪಿ. ಹಾ, ಹೋಗಿಂದ ಮುಟ್ಟಿಂದ ಕಾಲ್ ಮಾಡ್ರಿ ನೀನ ಆಮೇಲೆ. ಹಾ, ಸರಿ. ಹಾ. ಎಲ್ಲಾರು ಖುಷಿ ಆತ್. ಮೋನು ಬಾ. ಹಾ, ಹಂಗ ಮಾಡೋಣ, ಹಂಗ ಮಾಡೋಣ ನೆಕ್ಸ್ಟ್ ಟೈಮ್.